ಇನ್ನು ಕರುನಾಡಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಒಂದು ಕಡೆ ಮಳೆಗೆ ರಸ್ತೆಗಳೆಲ್ಲ ಕೆರೆಗಳಂತಾಗ್ತಾ ಇದ್ರೆ, ಮತ್ತೊಂದು ಕಡೆ ಮನೆಗಳು ಕುಸಿತಾ ಇದೆ. ಹಾಸನ, ಚಿಕ್ಕಮಗಳೂರು, ಯಾದಗಿರಿಯಲ್ಲಿ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿ ಮಾಡಿದೆ. ಈ ರಿಪೋರ್ಟ್ ನೋಡಿ.
ವರುಣನ ಆರ್ಭಟ ಕರುನಾಡು ತತ್ತರ. ಜಿಲ್ಲೆ ಜಿಲ್ಲೆಯಲ್ಲೂ ನೂರಾರು ಅವಾಂತರ. ಕಳೆದೊಂದು ವಾರದಿಂದ ಮಳೆ ಅಬ್ಬರ ಮುಗಿಯುವ ಲಕ್ಷಣಗಳು ಕಾಣ್ತಿಲ್ಲ. ಈ ಮಳೆ ಆರ್ಭಟಕ್ಕೆ ಕರುನಾಡಿನ ಜನರು ಪರದಾಡುವಂತಾಗಿದೆ. ಗೌರಿಹೊಳೆ ಪ್ರವಾಹಕ್ಕೆ ಮುಳುಗಿದ ಮನೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಮಳೆಗೆ ಪುತ್ತೂರಿನ ಸರ್ವೆಯಲ್ಲಿ ಗೌರಿಹೊಳೆ ಉಕ್ಕಿ ಹರಿಯುತ್ತಿದೆ. 10ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಪುತ್ತೂರು ಸುಬ್ರಹ್ಮಣ್ಯ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಕಾಳಿಕಾಂಬ ದೇಗುಲಕ್ಕೆ ಜಲದಿಗ್ಬಂಧನ. ಉಡುಪಿಯ ಕಾಪು ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆ ಬಿದ್ದಿದೆ. ಮಳೆ ರಭಸಕ್ಕೆ ಕಾಳಿಕಾಂಬ ದೇವಸ್ಥಾನದ ಪ್ರಾಂಗಣ ಮತ್ತು ಸಭಾಂಗಣದ ಸುತ್ತಮುತ್ತ ನೀರು ನುಗ್ಗಿದೆ. ಮಳೆ ತಗ್ಗಿದ್ರೂ ಆತಂಕದ ಕಾರ್ಮೋಡ. ಇನ್ನು ಚಿಕ್ಕಮಗಳೂರಿನಲ್ಲಿ ಮಳೆ ತಗ್ಗಿದ್ರೂ ಆತಂಕದ ಕಾರ್ಮೋಡ ಆವರಿಸಿದೆ. ಮಳೆ ಅಬ್ಬರಕ್ಕೆ ಭದ್ರಾ ನದಿ ರಭಸವಾಗಿ ಹರಿಯುತ್ತಿದ್ದು, ಕುದುರೆಮುಖದ ಸಮೀಪ ಗುಡ್ಡ ಕುಸಿಯುವ ಭೀತಿ ಹೆಚ್ಚಾಗಿದೆ.
ನಮ್ಮನೆ ಪಕ್ಕದಿಂದ ದೆರೆ ಜಾರ್ತಾ ಇದೆ. ಈಗ ಒಂದ್ 2-3 ಸಲ ಸ್ವಲ್ಪನೇ ಜಾರಿ ತುಂಬಾ ಜಾರಿದೆ. ಆ ಭದ್ರಾ ನದಿನೂ ಬಾರಿ ತುಂಬಾ ಹರಿತಾ ಉಂಟು. ಇನ್ನೇನು ಮನೆ ಹತ್ತತ್ರ ತನಕ ಬಂದಿದೆ ದೆರೆ ಜಾರಿ. ಇನ್ನೊಂದು ಸ್ಟೆಪ್ ಜಾರಿದ್ರೆ ಮನೆನೇ ಬೀಳೋ ಒಂದು ಇದ್ರಲ್ಲಿದೆ.
ರಣ ಮಳೆ ಮಹಾ ಅವಾಂತರ. ಇತ ಯಾದಗಿರಿಯಲ್ಲಿ ರಣಮಳೆಯ ಆರ್ಭಟ ಜೋರಾಗಿದೆ. ರಕ್ಕಸ ಮಳೆಯ ಅವಾಂತರಕ್ಕೆ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಸುರಪುರ ತಾಲೂಕಿನ ಏದಲಾಬಾವಿಯಲ್ಲಿ ನಿರಂತರ ಮಳೆಯಾಗಿದ್ದು, ವರುಣನ ಆರ್ಭಟಕ್ಕೆ ಏದಲಾಬಾವಿ ಹಳ್ಳ ಸಂಪೂರ್ಣ ಭರ್ತಿಯಾಗಿ ಸಾರ್ವಜನಿಕರು ಪರದಾಡುವಂತಾಗಿದೆ. ಕಬಿನಿ ಜಲಾಶಯ ಬಹುತೇಕ ಭರ್ತಿ. ಇನ್ನು ಕೇರಳದಲ್ಲಿ ಭಾರೀ ಮಳೆಯಾಗ್ತಾ ಇದ್ದು, ಮೈಸೂರಿನ ಕಬಿನಿ ಜಲಾಶಯ ಬಹುತೇಕ ತುಂಬುವ ಹಂತಕ್ಕೆ ಬಂದಿದೆ.
ಕೇರಳದ ವಯನಾಡಿನಲ್ಲಿ ಉತ್ತಮ ಮಳೆ ಆಗ್ತಾ ಹಿನ್ನೆಲೆಯಲ್ಲಿ ಈಗಾಗಲೇ ಮೇ ಅಂತ್ಯದಲ್ಲೇ ಕಬಿನಿ ಜಲಾಶಯ ಭರ್ತಿಯ ಹಂತಕ್ಕೆ ಬಂದು ನಿಂತಿದೆ. ನಾನೀಗ ಸದ್ಯ ಕಬಿನಿ ಜಲಾಶಯದ ಮೇಲ್ಭಾಗದಲ್ಲಿದ್ದೇನೆ. ದೃಶ್ಯ ಸಹ ಗಮನಿಸ್ತಾ ಇರಬಹುದು, ಈಗಾಗಲೇ ಕಬಿನಿ ಜಲಾಶಯ ಮೈದುಂಬಿ ಹರಿತಾ ಇರುವಂತದ್ದು. ಕಳೆದ ಒಂದು ವಾರದ ಹಿಂದೆ ಏನು ಕಬಿನಿ ಜಲಾಶಯ ಸುಮಾರು 10 ಗಡಿಗಳ ಅಂದ್ರೆ ನೀರಿನ ಪ್ರಮಾಣ ಸಾಕಷ್ಟು ಪ್ರಮಾಣದಲ್ಲಿ ಕುಸಿತ ಕಂಡಿತ್ತು. ಆದ್ರೆ ಕಳೆದ ಒಂದು ವಾರದಿಂದಲೂ ಕೂಡ ಕೇರಳದ ವಯನಾಡಿನಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಕಾರಣಕ್ಕಾಗಿ ಕಬಿನಿ ಜಲಾಶಯ ಸಾಕಷ್ಟು ಮೈದುಂಬಿ ಹರಿತಾ ಇರುವಂತದ್ದು. ಈಗಾಗಲೇ ಬಹುತೇಕ ಭರ್ತಿಯ ಹಂತಕ್ಕೆ ಬಂದು ನಿಂತಿರುವಂತದ್ದು.
ಅಬಿ ಫಾಲ್ಸ್ಗೆ ಪ್ರವಾಸಿಗರ ದಂಡು.
ಒಂದು ವಾರದ ಹಿಂದೆ ಜಲಪಾತದಲ್ಲಿ ನೀರೇ ಇರಲಿಲ್ಲ, ಅಲ್ಪ ಸ್ವಲ್ಪ ನೀರಿತ್ತು. ಈಗ ಸಂಪೂರ್ಣವಾಗಿ ತುಂಬಿ ಹರಿಯುತ್ತಿರುವಂತದ್ದು. ಒಂದೇ ವಾರದ ಮಳೆಗೆ ಈ ರೀತಿ ಒಂದು ಜಲಪಾತ ನೀರು ಬರ್ತಿರುವಂತದ್ದು. ಸಾವಿರಾರು ಪ್ರವಾಸಿಗರು ಈಗ ಇದನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಧಾರಾಕಾರ ಮಳೆ ಇತ್ತು. ಈಗ ಮಳೆ ನಿನ್ನೆಯಿಂದ ಸ್ವಲ್ಪ ಬಿಡುವು ಕೊಟ್ಟಿದೆ ಮಡಿಕೇರಿಯಲ್ಲಿ. ಆದ್ರಿಂದ ಹೆಚ್ಚಿನ ಪ್ರವಾಸಿಗರು ಬಂದು ಈ ಜಲಪಾತವನ್ನು ನೋಡಿ ಹೋಗ್ತಾ ಇದ್ದಾರೆ.
ಮೂಕನ ಮನೆ ಜಲಪಾತಕ್ಕೆ ನಿರ್ಬಂಧ. ಸಕಲೇಶಪುರ ತಾಲೂಕಿನಲ್ಲಿ ಸುರಿಯುತ್ತಿರುವ ಮಳೆಗೆ ಮೂಕನ ಮನೆ ಜಲಪಾತ ಭೋರ್ಗರೆದು ಹರಿಯುತ್ತಿದೆ. ಮತ್ತಷ್ಟು ನೀರು ಬರುತ್ತಿರುವ ಹಿನ್ನೆಲೆ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಹೀಗೆ ಜಿಲ್ಲೆ ಜಿಲ್ಲೆಯಲ್ಲೂ ಮಳೆ ಅಬ್ಬರಕ್ಕೆ ನೂರಾರು ಅವಾಂತರಗಳು ಸೃಷ್ಟಿಯಾಗಿದ್ದು, ಜನ ಈ ಪರದಾಟಕ್ಕೆ ಮುಕ್ತಿ ಯಾವಾಗ ಅಂತ ಕಣ್ಣೀರು ಇಡುತ್ತಿದ್ದಾರೆ. Bureau report, Republic Kannada.
ಇನ್ನು ಕರುನಾಡಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಒಂದು ಕಡೆ ಮಳೆಗೆ ರಸ್ತೆಗಳೆಲ್ಲ ಕೆರೆಗಳಂತಾಗ್ತಾ ಇದ್ರೆ, ಮತ್ತೊಂದು ಕಡೆ ಮನೆಗಳು ಕುಸಿತಾ ಇದೆ. ಹಾಸನ, ಚಿಕ್ಕಮಗಳೂರು, ಯಾದಗಿರಿಯಲ್ಲಿ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿ ಮಾಡಿದೆ. ಈ ರಿಪೋರ್ಟ್ ನೋಡಿ.
ವರುಣನ ಆರ್ಭಟ ಕರುನಾಡು ತತ್ತರ. ಜಿಲ್ಲೆ ಜಿಲ್ಲೆಯಲ್ಲೂ ನೂರಾರು ಅವಾಂತರ. ಕಳೆದೊಂದು ವಾರದಿಂದ ಮಳೆ ಅಬ್ಬರ ಮುಗಿಯುವ ಲಕ್ಷಣಗಳು ಕಾಣ್ತಿಲ್ಲ. ಈ ಮಳೆ ಆರ್ಭಟಕ್ಕೆ ಕರುನಾಡಿನ ಜನರು ಪರದಾಡುವಂತಾಗಿದೆ. ಗೌರಿಹೊಳೆ ಪ್ರವಾಹಕ್ಕೆ ಮುಳುಗಿದ ಮನೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಮಳೆಗೆ ಪುತ್ತೂರಿನ ಸರ್ವೆಯಲ್ಲಿ ಗೌರಿಹೊಳೆ ಉಕ್ಕಿ ಹರಿಯುತ್ತಿದೆ. 10ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಪುತ್ತೂರು ಸುಬ್ರಹ್ಮಣ್ಯ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಕಾಳಿಕಾಂಬ ದೇಗುಲಕ್ಕೆ ಜಲದಿಗ್ಬಂಧನ. ಉಡುಪಿಯ ಕಾಪು ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆ ಬಿದ್ದಿದೆ. ಮಳೆ ರಭಸಕ್ಕೆ ಕಾಳಿಕಾಂಬ ದೇವಸ್ಥಾನದ ಪ್ರಾಂಗಣ ಮತ್ತು ಸಭಾಂಗಣದ ಸುತ್ತಮುತ್ತ ನೀರು ನುಗ್ಗಿದೆ. ಮಳೆ ತಗ್ಗಿದ್ರೂ ಆತಂಕದ ಕಾರ್ಮೋಡ. ಇನ್ನು ಚಿಕ್ಕಮಗಳೂರಿನಲ್ಲಿ ಮಳೆ ತಗ್ಗಿದ್ರೂ ಆತಂಕದ ಕಾರ್ಮೋಡ ಆವರಿಸಿದೆ. ಮಳೆ ಅಬ್ಬರಕ್ಕೆ ಭದ್ರಾ ನದಿ ರಭಸವಾಗಿ ಹರಿಯುತ್ತಿದ್ದು, ಕುದುರೆಮುಖದ ಸಮೀಪ ಗುಡ್ಡ ಕುಸಿಯುವ ಭೀತಿ ಹೆಚ್ಚಾಗಿದೆ.
ನಮ್ಮನೆ ಪಕ್ಕದಿಂದ ದೆರೆ ಜಾರ್ತಾ ಇದೆ. ಈಗ ಒಂದ್ 2-3 ಸಲ ಸ್ವಲ್ಪನೇ ಜಾರಿ ತುಂಬಾ ಜಾರಿದೆ. ಆ ಭದ್ರಾ ನದಿನೂ ಬಾರಿ ತುಂಬಾ ಹರಿತಾ ಉಂಟು. ಇನ್ನೇನು ಮನೆ ಹತ್ತತ್ರ ತನಕ ಬಂದಿದೆ ದೆರೆ ಜಾರಿ. ಇನ್ನೊಂದು ಸ್ಟೆಪ್ ಜಾರಿದ್ರೆ ಮನೆನೇ ಬೀಳೋ ಒಂದು ಇದ್ರಲ್ಲಿದೆ.
ರಣ ಮಳೆ ಮಹಾ ಅವಾಂತರ. ಇತ ಯಾದಗಿರಿಯಲ್ಲಿ ರಣಮಳೆಯ ಆರ್ಭಟ ಜೋರಾಗಿದೆ. ರಕ್ಕಸ ಮಳೆಯ ಅವಾಂತರಕ್ಕೆ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಸುರಪುರ ತಾಲೂಕಿನ ಏದಲಾಬಾವಿಯಲ್ಲಿ ನಿರಂತರ ಮಳೆಯಾಗಿದ್ದು, ವರುಣನ ಆರ್ಭಟಕ್ಕೆ ಏದಲಾಬಾವಿ ಹಳ್ಳ ಸಂಪೂರ್ಣ ಭರ್ತಿಯಾಗಿ ಸಾರ್ವಜನಿಕರು ಪರದಾಡುವಂತಾಗಿದೆ. ಕಬಿನಿ ಜಲಾಶಯ ಬಹುತೇಕ ಭರ್ತಿ. ಇನ್ನು ಕೇರಳದಲ್ಲಿ ಭಾರೀ ಮಳೆಯಾಗ್ತಾ ಇದ್ದು, ಮೈಸೂರಿನ ಕಬಿನಿ ಜಲಾಶಯ ಬಹುತೇಕ ತುಂಬುವ ಹಂತಕ್ಕೆ ಬಂದಿದೆ.
ಕೇರಳದ ವಯನಾಡಿನಲ್ಲಿ ಉತ್ತಮ ಮಳೆ ಆಗ್ತಾ ಹಿನ್ನೆಲೆಯಲ್ಲಿ ಈಗಾಗಲೇ ಮೇ ಅಂತ್ಯದಲ್ಲೇ ಕಬಿನಿ ಜಲಾಶಯ ಭರ್ತಿ ಹಂತಕ್ಕೆ ಬಂದು ನಿಂತಿದೆ. ನಾನೀಗ ಸದ್ಯ ಕಬಿನಿ ಜಲಾಶಯದ ಮೇಲ್ಭಾಗದಲ್ಲಿದ್ದೇನೆ. ದೃಶ್ಯ ಸಹ ಗಮನಿಸ್ತಾ ಇರಬಹುದು, ಈಗಾಗಲೇ ಕಬಿನಿ ಜಲಾಶಯ ಮೈದುಂಬಿ ಹರಿತಾ ಇರುವಂತದ್ದು. ಕಳೆದ ಒಂದು ವಾರದ ಹಿಂದೆ ಏನು ಕಬಿನಿ ಜಲಾಶಯ ಸುಮಾರು 10 ಗಡಿಗಳ ಅಂದ್ರೆ ನೀರಿನ ಪ್ರಮಾಣ ಸಾಕಷ್ಟು ಪ್ರಮಾಣದಲ್ಲಿ ಕುಸಿತ ಕಂಡಿತ್ತು. ಆದ್ರೆ ಕಳೆದ ಒಂದು ವಾರದಿಂದಲೂ ಕೂಡ ಕೇರಳದ ವಯನಾಡಿನಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಕಾರಣಕ್ಕಾಗಿ ಕಬಿನಿ ಜಲಾಶಯ ಸಾಕಷ್ಟು ಮೈದುಂಬಿ ಹರಿತಾ ಇರುವಂತದ್ದು. ಈಗಾಗಲೇ ಬಹುತೇಕ ಭರ್ತಿಯ ಹಂತಕ್ಕೆ ಬಂದು ನಿಂತಿರುವಂತದ್ದು.
ಅಬಿ ಫಾಲ್ಸ್ಗೆ ಪ್ರವಾಸಿಗರ ದಂಡು.
ಒಂದು ವಾರದ ಹಿಂದೆ ಜಲಪಾತದಲ್ಲಿ ನೀರೇ ಇರಲಿಲ್ಲ, ಅಲ್ಪ ಸ್ವಲ್ಪ ನೀರಿತ್ತು. ಈಗ ಸಂಪೂರ್ಣವಾಗಿ ತುಂಬಿ ಹರಿಯುತ್ತಿರುವಂತದ್ದು. ಒಂದೇ ವಾರದ ಮಳೆಗೆ ಈ ರೀತಿ ಒಂದು ಜಲಪಾತ ನೀರು ಬಂದ್ ಬರ್ತಿರುವಂತದ್ದು. ಸಾವಿರಾರು ಪ್ರವಾಸಿಗರು ಈಗ ಇದನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಧಾರಾಕಾರ ಮಳೆ ಇತ್ತು. ಈಗ ಮಳೆ ನಿನ್ನೆಯಿಂದ ಸ್ವಲ್ಪ ಬಿಡುವು ಕೊಟ್ಟಿದೆ ಮಡಿಕೇರಿಯಲ್ಲಿ. ಆದ್ರಿಂದ ಹೆಚ್ಚಿನ ಪ್ರವಾಸಿಗರು ಬಂದು ಈ ಜಲಪಾತವನ್ನು ನೋಡಿ ಹೋಗ್ತಾ ಇದ್ದಾರೆ.
ಮೂಕನ ಮನೆ ಜಲಪಾತಕ್ಕೆ ನಿರ್ಬಂಧ. ಸಕಲೇಶಪುರ ತಾಲೂಕಿನಲ್ಲಿ ಸುರಿಯುತ್ತಿರುವ ಮಳೆಗೆ ಮೂಕನ ಮನೆ ಜಲಪಾತ ಭೋರ್ಗರೆದು ಹರಿಯುತ್ತಿದೆ. ಮತ್ತಷ್ಟು ನೀರು ಬರುತ್ತಿರುವ ಹಿನ್ನೆಲೆ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಹೀಗೆ ಜಿಲ್ಲೆ ಜಿಲ್ಲೆಯಲ್ಲೂ ಮಳೆ ಅಬ್ಬರಕ್ಕೆ ನೂರಾರು ಅವಾಂತರಗಳು ಸೃಷ್ಟಿಯಾಗಿದ್ದು, ಜನ ಈ ಪರದಾಟಕ್ಕೆ ಮುಕ್ತಿ ಯಾವಾಗ ಅಂತ ಕಣ್ಣೀರು ಇಡುತ್ತಿದ್ದಾರೆ. Bureau report, Republic Kannada.